ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರು ಪರಿಶಿಷ್ಟರೆಂಬ ಕಾರಣಕ್ಕೆ ಏಕವಚನದಲ್ಲಿ ಸಂಬೋಧಿಸಿರುವ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನ ವಿರುದ್ಧ ರಾಜದ್ರೋಹ ಮತ್ತು ಮಾನನಷ್ಟ ಮೊಕದ್ದಮೆ ದಾಖಲಿಸುವಂತೆ ಒತ್ತಾಯಿಸಿ ಜಿಲ್ಲಾ ಬಿಜೆಪಿ ಎಸ್ಸಿ ಮೋರ್ಚಾದ ವತಿಯಿಂದ ಎರಡನೇ ಹೆಚ್ಚುವರಿ police ಅಧೀಕ್ಷಕರಾದ ಯೋಗೇಂದ್ರನಾಥ್ ಅವರಿಗೆ ಮನವಿ ಸಲ್ಲಿಸಿದರು. ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಕೆಪಿ ವೆಂಕಟೇಶ್ ಅವರು ಮಾತನಾಡಿ, ಜನವರಿ 28ರ ಭಾನುವಾರದಂದು ಚಿತ್ರದುರ್ಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಗೌರವಾನ್ವಿತ ರಾಷ್ಟ್ರಪತಿಗಳಾದ ಶ್ರೀಮತಿ ದ್ರೌಪದಿ ಮುರ್ಮುರವರನ್ನು ಭಾಷಣದ ವೇಳೆ ಪರಿಶಿಷ್ಟರೆಂಬ ಕಾರಣಕ್ಕೆ ಏಕವಚನದಲ್ಲಿ ಸಂಬೋಧಿಸಿರುವುದನ್ನು ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾ ತೀವ್ರವಾಗಿ ಖಂಡಿಸುತ್ತದೆ ಎಂದು ಹೇಳಿದರು.
ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನಾವು ದಲಿತರ ಪರ, ಶೋಷಿತರ ಪರ, SC STಗಳ ಪರ, ಬಡವರ ಪರ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಬಹುಶಃ ಮೊನ್ನೆ ನಡೆದ ಕಾರ್ಯಕ್ರಮದಲ್ಲಿ ಈ ರಾಷ್ಟ್ರದ ಉನ್ನತ ಹುದ್ದೆಯಲ್ಲಿರುವಂಥ ರಾಷ್ಟ್ರಪತಿ ಮುರ್ಮು ಅವರಿಗೆ ಏಕವಚನ ಪದವನ್ನು ಬಳಕೆ ಮಾಡಿದ್ದಾರೆ, ಅವಳು ಅನ್ನೋ ಪದವನ್ನು ಬಳಕೆ ಮಾಡಿದ್ದಾರೆ. ಬಹುಶಃ ಈ ರಾಷ್ಟ್ರಪತಿಗಳಿಗೆ ಯಾವ ರೀತಿಯಲ್ಲಿ ಒಬ್ಬರು ಸಾಮಾನ್ಯರು ಕೂಡ ಭಾಳ ಗೌರವಯುತವಾಗಿ ಮಾತಾಡಿ ಆ ಹುದ್ದೆಗೆ ಆ ಗೌರವವನ್ನು ತುಂಬ್ತಾರೆ. ಇವರು 2 ಬಾರಿ ಮುಖ್ಯಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಹಣಕಾಸು ಸಚಿವರಾಗಿ ಹಲವಾರು ಹುದ್ದೆಯನ್ನು ಅನುಭವಿಸಿದಂಥ ಸಿದ್ದರಾಮಯ್ಯನವರು ಇವರು ಈ ರಾಜ್ಯದ ಜನತೆಗೆ ಏನು ಸಂದೇಶವನ್ನು ಕೊಡ್ತಾರೆ ಅಂದರೆ, ಒಂದು ರಾಷ್ಟ್ರಪತಿ ಮುರ್ಮು ಅವರಿಗೆ ಏಕವಚನದಲ್ಲಿ ಪದವನ್ನು ಬಳಸಿದ್ದನ್ನು ಈ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡ್ತಾರ? ಬಹುಶಃ SC STಗಳು ಪರ ಅಂತೇಳಿ ಅಗೌರವವಾಗಿ ಮಾತಾಡಿದಾರಲ್ಲ, ಆ ಸಂದೇಶವನ್ನು ಕೊಡ್ತಾರ? ಈ ರಾಷ್ಟ್ರಪತಿ ಮುರ್ಮು ಅವರಿಗೆ ಅಗೌರವವಾಗಿ ಮಾತಾಡಿದ್ದಾರೆ, ಇದು ಖಂಡನೀಯ. ಈ ಭಾರತೀಯ ಜನತಾ ಪಕ್ಷದ SC ಮತ್ತು ST ವತಿಯಿಂದ ನಾವು ಇದನ್ನು ಖಂಡನೆ ಮಾಡ್ತೇವೆ. ಬಹುಶಃ ನಾವೀಗ SP ಅವರಿಗೆ ಒಂದು ಮೆಮೊರನ್ನು ಕೊಟ್ಟಿದ್ದೇವೆ. ಏನು ಈ ರಾಜ್ಯದ್ರೋಹ ಮಾನನಷ್ಟ ಅವ್ರಿಗೆ ಸೆಕ್ಷನಲ್ಲಿ ಅವ್ರಿಗೆ ಕೇಸ್ನ ದಾಖಲೆ ಮಾಡಬೇಕು, ಮತ್ತು ಅವ್ರನ್ನ ರಾಜೀನಾಮೆಯನ್ನು ನಾವು ಕೊಡಬೇಕಂತ ಆಗ್ರಹ ಮಾಡ್ತಿದ್ದೇವೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಹಂಪಯ್ಯ, ನರಸಿಂಹಮೂರ್ತಿ, ಕೇಶವ, ರೇವನಾಥ್, ರಾಜಕುಮಾರ, ಧನಂಜಯ್, ನಂದೀಶ್, ಮಧು, ಪ್ರದೀಪ್ ನಾಯಕ್, ಕೃಷ್ಣಮೂರ್ತಿ, ನಾಗೇಶ್ ಇದ್ದರು.